ಬೆಟ್ಟಹಲಸೂರು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ವತಿಯಿಂದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆಯನ್ನು ನಿರ್ದೇಶಕರು ಶ್ರೀ ಸತೀಶ್ ಕಡತನಮಲೆ, ಶ್ರೀ BK Rabindranath ಗೌಡರವರು ಸಂಘದ ಅಧ್ಯಕ್ಷರ ಘನ ಉಪಸ್ಥಿತಿಯಲ್ಲಿ ಮತ್ತು ಶ್ರೀ ಪ್ರಸನ್ನ ಉಪವಿಭಾಗಾಧಿಕಾರಿ, ಶ್ರೀ ಲಕ್ಷ್ಮಿ ಸಹಾಯಕ ವ್ಯವಸ್ಥಾಪಕರು, ಶ್ರೀ KA Devaraj ವಿಸ್ತರಣಾಧಿಕಾರಿಗಳು, ಶ್ರೀ BN Manjunatha Gowda ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲೆ ಕೃಷಿಕ ಸಮಾಜ ಅಧ್ಯಕ್ಷರು ಶ್ರೀ BN ಶ್ರೀನಿವಾಸ್ರವರು ಬೆಟ್ಟ ಹಲಸೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಸಹಯೋಗದೊಂದಿಗೆ ನಡೆಸಲಾಯಿತು.
40 ರೂಪಾಯಿ ಏನು ಕೊಡ್ತಾವ್ರೋ, ನಾವು ದಾನ ಧರ್ಮದಲ್ಲಿ ಇದು ತೆಗಿತೀವಲ್ಲ, ಸುಮ್ಮನೆ ಯಾಕೆ ಇಟ್ಕೊಳ್ಳೋದು? 40 ರೂಪಾಯಿ ಕೊಟ್ಟರೆ ನಾವು 20 ರೂಪಾಯಿಗೆ ಮಾರೋಣ, 20 ರೂಪಾಯಿ ನಾವು ಇಲ್ಲಿಂದ ಬರ್ಸೋಣ ಡೈರಿಯಿಂದ ಅಂತಾರೆ. ಎಲ್ಲ ನಮ್ಗೆ ಅಂದ್ರೆ ಕೂಡ ಹೋಗ್ಬೋದು.
ಅಪ್ಲಿಕೇಶನ್ ಇದೆ, ಅಪ್ಲಿಕೇಶನ್ ಫಿಲಪ್ ಮಾಡಿ ಕೊಟ್ರೆ ವಿದೇಶದಲ್ಲಿ ಓದ್ಬೇಕಾಗಿದ್ರು ಅವ್ರಿಗೆ 50,000 ರೂಪಾಯಿ ಕೊಡ್ತೀರಿ ಅಂತ ಪ್ರತಿಭಾ ಪುರಸ್ಕಾರ ಇದೆ. ನೀವು ಅವರ ಅದನ್ನ ಉಪಯೋಗ ಮಾಡ್ಕೊಬೋದು.
ಸರ್, ಇದೊಂದು ಸಂದೇಶ. ಈಗ 15 ಲಕ್ಷ ಕೊಡ್ತಾರಲ್ಲ, ಅದು ಹೆಂಗೆ ಅಂತ ನಮ್ಮ ಪ್ರಶ್ನೆ.
15 ಲಕ್ಷ ಅವ್ರಿಗೆ ಮಿನಿ ಡೈರಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಮಿನಿ ಡೈರಿ ಅಂತಂದ್ರೆ ಅವ್ರಿಗೆ ಒಂದು ಚೂರು ಲ್ಯಾಂಡ್ ಇರಬೇಕು.
ಲ್ಯಾಂಡ್ ಇರ್ಬೇಕು ಸರಿ. ಡೈರಿಯಿಂದ ಕೊಡೋದಾ?
BDCC bank.
Direct ಆಗಿ ನಾವು ಏನಾದ್ರು ಹಸು ಕಂಡ್ಕೊಂಡ್ರೆ ಹಸುನವ್ರಿಗೆ ಕೊಡ್ತಾರಾ?
ಈಗ ಅವರು ಬರ್ತಾರೆ, ನಮ್ಮ ಇವ್ರು ಬರ್ತಾರೆ, ಅದೆಲ್ಲ ಫೀಲ್ಡ್ ಆಫೀಸರ್, ಬ್ಯಾಂಕ್ ಫೀಲ್ಡ್ officer ಬರ್ತಾರೆ. ಅವರಿಗೆಲ್ಲ ನೀವು
ಆಮೇಲೆ ನೆಕ್ಸ್ಟ್ ಹಾಲು ಹಾಕ್ಬೇಕು.
ಸಂಘದಿಂದ ಸಂಘಕ್ಕೆ ಹಾಲಾಗಬೇಕು. ಅಫಿಡವಿಟ್ ಕೊಟ್ಟಿರ್ತಾರೆ, ಇವರು ಲೆಟರ್ ಕೊಟ್ಟಿರ್ತಾರೆ. ನಾವು ಇವರ ಬಟವಾಡೆಯನ್ನ ನಿಮ್ಮ ಇದಕ್ಕೆ ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ದುಡ್ಡು ಅವ್ರಿಗೆ ತೀರಿಸ್ಬೇಕು.
ಸೇರ್ದಾರ ಯಾರಿಲ್ಲ ಇವಾಗ ಹೊಸದಾಗಿ
ಈಗ ಹಾಲಾಗದೆ ಇರೋ ಅಂತವ್ರು ಶೇರ್ ನಮ್ಗೆ ಇಲ್ಲ ಇಲ್ಲ ಅಂತಂದ್ರೆ ನೀವು
ಇದನ್ನ ಕೇಳಿಸ್ಕೊ, ಇಲ್ಲಿ ಮಾತಾಡೋದು.
ಅಪ್ಲಿಕೇಶನ್ ಕೊಡ್ರಿ. ಅಪ್ಲಿಕೇಶನ್ ಮುಖಾಂತರ ನಮ್ಮ ಕಾರ್ಯಕಾರಿ ಮಂಡಳಿ ಚರ್ಚೆ ಮಾಡ್ತಾರೆ. ಅವರಲ್ಲಿ ಎರಡು ಇದಿಲ್ಲ, ಏನೋ ಶೇರ್ ಇಲ್ಲ ಅಂತಂದ್ರೆ ಅವ್ರಿಗೆ ಶೇರ್ ಕೊಡ್ತಾರೆ. ಇನ್ನು ಏನಾರ ಇದೆಯಾ?
ಅದು ಹಾಲು ಹಾಕುವಂತವರಿಗೆ.
ಮಾಡಕ್ ಬಿಡು. ಯಾರು?
ಬರಲ್ಲ.
ಅಧ್ಯಕ್ಷರೇ, ಈಗ ಏನಾಗಿದೆ ಅಂತಂದ್ರೆ ನಾಗದಾಸನವ್ರಿಗೆ 18 ಕೊಟ್ಟಿದ್ದೀರಿ, ಇವನು ಅಖಿಲೇಶ್ಗೆ 20 ಕೊಟ್ಟಿದ್ದೀರಿ. ಈಗ ಇಬ್ರು ಯಾರು ಓಕೆ ಅಂತಾರೋ ಅವ್ರಿಗೆ ಇದು ಮಾಡಿ.
ಸರ್, ರೆಗ್ಯುಲೇಷನ್ ಮಾಡಿದ್ರೆ ನಾಗಸನಹಳ್ಳಿ ಬರ್ತಾರೆ.
ಅಲ್ಲ, ಇಲ್ಲಿ ಡಾಕ್ಟ್ರು ಮೇಯ್ನು ಡಾಕ್ಟ್ರ್ ಇರ್ತಾರಲ್ಲ ಹೆಚ್ಚು ಕಮ್ಮಿ.
ಅವ್ರ ಹಸ್ನಲ್ಲೆಲ್ಲ ಬರಲ್ಲ ಸರ್. ಅರ್ಧ 11 ಗಂಟೆಗೆ ಬರ್ತಾನೆ ಡಾಕ್ಟ್ರು. ನಾವ್ ಎಲ್ಲಿ ಅಲ್ಲಿಂದ ನಾವು ಓಡೋ ಕರ್ಕೊಂಡ್ ಬರೋಕ್ಕಾಗಲ್ಲ.
ಡೈರಿಯಿಂದ ಕೊಟ್ಬಿಡಿ ಸರ್, 1 ಗಂಟೆ. ನಾಗದಾಸನಹಳ್ಳಿಯವ್ರಿಗೆ ಕೊಡಿ ಸರ್.
ಇಲ್ಲ, ಅವ್ರು ರೆಗ್ಯುಲೇಷನ್ ಮಾಡೋದು ಮಾಡೋಣ ಹೋಗೋದು 450 ರೂಪಾಯಿ ದುಡ್ಡು ಬಗ್ಗೆ ಇಲ್ಲ. ರೈತರಿಗೆ ಇನ್ ಟೈಮ್ ಬಂದು ಸೆಮೆನ್ ಹಾಕ್ತಿರ್ತಾರೆ.
ಕೆಲಸ ಸರಿಯಾಗಿ ಮಾಡ್ಬೇಕು.
ಆಮೇಲೆ ನೆಕ್ಸ್ಟ್ ಆ ಸೆಮೆನ್ ಎಲ್ಲ ಸೆಕ್ಸಿಡ್ ಸೆಮೆನ್ ಅಂತ ಬಂದಿದೆ ಒಂದು. ಸೆಕ್ಸಿಡ್ ಸೆಮೆನ್ ಅಂತಂದ್ರೆ 1000 ರೂಪಾಯಿ ನೀವು ಕೊಡೋದು. ಅವ್ರ ಪರವಾಗಿ ಒಬ್ಬನ್ನ ಅಖಿಲೇಶ್ ಅಂತ ಹೇಳ್ಬಿಟ್ಟು ದೊಡ್ಡ ಜಾಲದವನ್ನ ರೆಡಿ ಮಾಡಿದ್ದಾರೆ ಸೆಕ್ರೆಟರಿನೇ. ಈಗ ಅವ್ನು ಮಾಡ್ತಾ ಇದ್ದಾನೆ. ಅವನ ಹಳ್ಳಿ ಎಷ್ಟು ಗೊತ್ತಾ ಅವನಿಗೆ? 20 ಹಳ್ಳಿ, 20 ಹಳ್ಳಿ ಕೊಟ್ಟಿದ್ದೀರಿ.
ಏನಾಗಿದೆ ಅಂದ್ರೆ ಲಕ್ಕೇಗೌಡನು ಬರ್ತಾ ಇಲ್ಲ ಸರ್.
ಇವನು ನಾಗದಾಸನಹಳ್ಳಿ.
ನಾನು ಹೇಳ್ತಾ ಇದ್ದೀನಿ, ಇಷ್ಟು ಜನನು ಹೇಳಿದ್ದಾರೆ. ಲಕ್ಕೇಗೌಡನು 10 ಸಾರಿ ಫೋನ್ ಮಾಡಿದ್ದಾರೆ. ನಾನು ಆಮೇಲೆ ಇವ್ರು ಮಾಡಿದ್ಮೇಲೆ ನಾನು ಮಾಡಿದ್ದೀನಿ.
ಅಲ್ಲ ಅಲ್ಲ, ಈಗ ಅಖಿಲೇಶ್ ಇರಿ,
ಪಾಪ ಬೆಳಿಗ್ಗೆ 10 ಗಂಟೆಗೆ ಅದು ಬಂದಿರುತ್ತೆ ಸರ್, ನೆನೆ ಬಂದಿರುತ್ತೆ.
ಅಲ್ಲ ಇರಿ ಇರಿ,
ಅವ್ನು ಬರೋದು ನಾಳೆ ಬೆಳಿಗ್ಗೆ ಬರ್ತೀನಿ, ನಾಳೆ ಬೆಳಿಗ್ಗೆ ಬರ್ತೀನಿ ಅಂದ್ರೆ ಇವರು ಸರ್ ಹೆಂಗೆ ಸರ್?
ಅಲ್ಲ ಅದು ಸ್ವಲ್ಪ ಇದು ಏನು ಅಂತಂದ್ರೆ ಈ ಏರಿಯಾನ ನಾಗದಾಸನಹಳ್ಳಿ ಚಂದ್ರು, ನಾಗದಾಸನಹಳ್ಳಿ ಇವನಿದ್ದಾನೆ ಅಶೋಕ್ ಅಂತ ಇದ್ದಾನೆ. ಅವನಿಗೆ ಈ ಸುಗ್ಗಟ್ಟ ನಿಮ್ಮೂರು ಒಂದೆರಡು ದಿವಸ ಕೊಟ್ಟಿದ್ರಿ. ಅವನಿಗೆ 18 ಹಳ್ಳಿ ಅವನಿಗಾಗ್ಬಿಡ್ತು. ಇವ್ರೆ ಯಾವಾಗ ಇದಾದ್ರು 18 ಹಳ್ಳಿ ಅವ್ರು ಕೊಟ್ಬಿಟ್ಟಿದ್ರಿ. 18 ಹಳ್ಳಿ ಯಾವಾಗ ಬರೋದು ಅವನು? ಈಗ ನಿಮ್ಮಲ್ಲೇ ಸಿಬ್ಬಂದಿಗಳಲ್ಲೇ ತರಬೇತಿ ಮಾಡಿದ್ರೆ ನಾಳೆನೇ ಕಳಿಸ್ತೀನಿ.
ಎಲ್ಲ ಹಾಲು ಉತ್ಪಾದಕರಿಗೂ ನನ್ನ ಶುಭಾಶಯಗಳು. ಈ ಮೊದಲು ಹಾಲ ನಾವು ನೋಡಿದಾಗ ಹಾಲು ಉತ್ಪಾದನೆಗೂ ಇವತ್ತಿನ ಉತ್ಪಾದನೆಗೂ ಬಹಳ ತೀವ್ರವಾಗಿ ಕಡಿಮೆ ಆಗಿದೆ. ಅದು ನಾನಾ ಕಾರಣಗಳಿರ್ಬೋದು, ಇಲ್ಲಾಂದ್ರೆ ಇಲ್ಲಿನ ಬೇರೆ ಬೇರೆ ಕಮರ್ಷಿಯಲ್ ಆಕ್ಟಿವಿಟೀಸ್ಗಳಿಗೆ ಜನ ಒತ್ತು ಕೊಟ್ಟು ಹಾಲು ಉತ್ಪಾದನೆಯಲ್ಲಿ ಏನು ಅಷ್ಟೊಂದು ಲಾಭದಾಯಕವಲ್ಲ ಅನ್ನೋ ವಿಚಾರಕ್ಕೋ, ಇಲ್ಲ ಅಂತಂದ್ರೆ ಬೇರೆ ಕೆಲಸ ಕಾರ್ಯಗಳ ಒತ್ತಡದಿಂದನೋ, ಇಲ್ಲ ಏನು ಹೈನುಗಾರಿಕೆ ಅಂತ ಲಾಭದಾಯಕ ಅಲ್ಲ ಅನ್ನೋ ವಿಚಾರಕ್ಕೋ ಬಹಳ ಕಡಿಮೆ ಆಗಿದೆ.
ಕೈ ಕೊಟ್ಟು.
ಅದನ್ನ ಎಲ್ಲರೂ ಮನಗಂಡು ಯಾವ ರೀತಿ ಇದನ್ನ ಅಭಿವೃದ್ಧಿ ಮಾಡಬೇಕು, ಮತ್ತೆ ಚೆನ್ನಾಗಿ ನಾವು ಈ ಡೈರಿ ಮುಂದುವರಿಸಬೇಕಾದ್ರೆ ಏನೇನು ಅದನ್ನ ಕಾರ್ಯಕ್ರಮಗಳನ್ನ ನಿರೂಪಿಸ್ಕೋಬೇಕು ಅಂತೇಳಿ ಒಗ್ಗಟ್ಟಿನಿಂದ ಎಲ್ಲ ಕೂಡಿ ಅದನ್ನ ಅಭಿವೃದ್ಧಿ ಕಡೆ ತಗೊಂಡು ಹೋಗ್ಬೇಕು. ಹೀಗೆ ನಾವು ಅಭಿವೃದ್ಧಿ ಕಡೆ ತಗೊಂಡು ಹೋಗದೆ ಹೀಗೆ ನಾವು ನಾವೇ ಡಿಸ್ಕಸ್ ಮಾಡ್ಕೊಂಡು ವಿಚಾರಗಳ ವಿನಿಮಯ ಮಾಡ್ಕೊಳ್ದೆ ಮುಂದುವರೆದ್ರೆ ಮುಂದಿನ ದಿನ ನಮ್ಮ ಹಾಲ್ ಡೈರಿನೇ ಇಲ್ಲಿ ಇಲ್ಲದೆ ಆಗ್ಬೋದು. ಅದಕ್ಕೇನು ಐಸೋಜಿಗೆ ಪಡ್ತಕ್ಕಂಥದ್ದಲ್ಲ, ಆ ಮಟ್ಟಿನಲ್ಲಿ ಹೋಗ್ತಾ ಇದೆ. ದಯವಿಟ್ಟು ಹಾಗಾಗಿ ನಾವು ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡಿ ತೋರಿಸಿದ್ರೆ ಸರ್ಕಾರದಿಂದನೂ ಲಾಭ ಪಡಿಬೋದು, ಮತ್ತೆ ಅವ್ರ ಗಮನಕ್ಕೂ ಸಹ ನಮ್ಮ ಕುಂದುಕೊರತೆಗಳನ್ನ ತರ್ಬೋದು. ಈ ನಿಟ್ಟಿನಲ್ಲಿ ಎಲ್ಲರೂ ಒಮ್ಮೆ ಇನ್ನೊಮ್ಮೆ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿ ಹೆಚ್ಚಿಗೆ ಹಾಲು ಉತ್ಪಾದನೆ ಮಾಡಬೇಕು ಅಂತೇಳಿ ಎಲ್ಲರೂ ಈ ಸಭೆ ಮುಖಾಂತರ ಕೇಳ್ಕೊಳ್ತಾ ನನಗೆ.